ಮಕ್ಕಳ ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆ ಅವಶ್ಯಕ ಎಂದು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಡಿಎಸ್ ಹುಲಗೇರಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದಗಲ್ ಪಟ್ಟಣದ ಮೇಗಳಪೇಟೆಯ ಎಂ ಗಂಗಣ್ಣ ಕಾಲೇಜು ವತಿಯಿಂದ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳ ಪ್ರತಿಭೆಯನ್ನು ಗುರುತಿಸಬೇಕು ಮತ್ತು ಮಕ್ಕಳ ದೇಹ ಮತ್ತು ಮನಸ್ಸುಗಳ ವಿಕಾಸ ಕಾರಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಹದಿನೇಳು ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕ್ರೀಡಾ ಧ್ವಜಾರೋಹಣ, ಪ್ರತಿಜ್ಞಾವಿಧಿ, ಕ್ರೀಡಾ ಜ್ಯೋತಿ ಮತ್ತು ಧ್ಯಾನ್ ಚಂದ್ ಭಾವಚಿತ್ರಕ್ಕೆ ಪೂಜೆ ಮುಖ್ಯ ಅತಿಥಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ರಾಜ್ಯ ಅಧೀನ ಕಾರ್ಯದರ್ಶಿ ಚಂದ್ರಶೇಖರ ದಫೇದಾರ, ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಪಾಟೀಲ್ ಬಯ್ಯಾಪೂರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಉಪ್ಪಾರ ನಂದಿಹಾಳ, ತಮ್ಮಣ್ಣ ಗುತ್ತಿಗೆದಾರ, ಪುರಸಭೆ ಉಪಾಧ್ಯಕ್ಷ ಅಜ್ಮೀರ್ ಬೆಳ್ಳಿಕಟ್, ಸಿಆರ್ಪಿ ರಾಮಚಂದ್ರ ಡಾವಳೆ, ಮೈಬೂಬಾ ಬಾರಿಗಿಡ, ಮಂಜುನಾಥ ಬನ್ನಿಗೋಳ್ಕರ್ ಮತ್ತು ಇನ್ನಿತರ ಮುಖಂಡರು, ಕಾಲೇಜು ಪ್ರಾಚಾರ್ಯರು, ಉಪನ್ಯಾಸಕರು, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಸಂಸ್ಥೆಯ ಮತ್ತು ತಾಲೂಕು ಮಟ್ಟದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತಿನ ಕ್ರೀಡಾಕೂಟವನ್ನು ನೆರವೇರಿಸುತ್ತಾರೆ. ಆ ಕ್ರೀಡಾಕೂಟದಲ್ಲಿ ಈಗ ಹೇಳ್ದಂಗೆ ಸಣ್ಣಗೌಡರು ಹೇಳಿದ್ರು, ಏನಂತ ಹೇಳಿದ್ರು, ದೈಹಿಕವಾಗಿ ಮತ್ತು ಶಿಕ್ಷಣವಾಗಿ ಎಲ್ಲವೂ ಸದೃಢ ಆದರೆ ಮುಂದಿನ ನಿರ್ಮಾಣದಲ್ಲಿ ಇವತ್ತೇನು ಬಾಲಕರು ಮುಂದಿನ ಪ್ರಜೆಗಳು ತಾವೇ ಎಲ್ಲ ನಿಲ್ಲುವಂಥ ಒಂದು ಕಾರ್ಯವನ್ನು ಮಾಡಿಕೊಂಡು ಈ ಕ್ರೀಡಾಕೂಟದಲ್ಲಿ ಸೋಲು ಗೆಲುವು ಇರದೆ, ಸೋತವರು ಯಾವತ್ತೂ ನಾವು ಗೆಲ್ತೀವಿ ಅಂತ ಹೇಳಿ ಹೋಗ್ಬೇಕು, ಗೆದ್ದವರು ಯಾವತ್ತೂ ನಾವು ಗೆದ್ದಿಲ್ಲ ಅಂತ ತಿಳ್ಕೊಂಡು ಭಾವಿಸಿ ಎಲ್ಲ ಏನು ನೀವು ದೈಹಿಕ ಶಿಕ್ಷಣದಲ್ಲಿ ನಿರ್ಣಯವನ್ನ ಸರಿಯಾಗಿ ನೆರವೇರಿಸಿ ಅವರಿಗೆ ನ್ಯಾಯವನ್ನು ಒದಗಿಸಿ ಒಳ್ಳೆ ರೀತಿಯಾಗಿ ಈ ತಾಲೂಕು ಮಟ್ಟದ ಕ್ರೀಡಾಕೂಟದ ಯಶಸ್ವಿಯಾಗಬೇಕು ಹಾರೈಸಿ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೇನೆ.